ಮಾಘ ಶುದ್ಧ ನವಮಿಯಿಂದ ಫಾಲ್ಗುಣ ಶುದ್ಧ ದ್ವಿತೀಯ ತನಕ ಒಟ್ಟು 24 ದಿವಸಗಳ ಈ ಪರ್ವಕಾಲ ಈ ವರ್ಷ ದೇವರು ನಮಗೆ ಅನುಗ್ರಹವನ್ನು ಮಾಡಿ ನೀಡಿದ್ದಾನೆ. ಮಾಘ ಶುದ್ಧ ನವಮಿ ಗುರುರಾಯರಿಗೆ ತುಂಬ ಇಷ್ಟವಾದ ದಿವಸ, ಅವರ ಶ್ರೇಷ್ಠ ಗುರುಗಳ ದಿವಸವದು. ಇಂತಹ ದಿವಸದಲ್ಲಿ ಗುರುರಾಯರ ಸಂಪ್ರೀತಿಗೋಸ್ಕರ ಗುರುವಾರದಂದು ಪ್ರಾರಂಭ ಮಾಡುವ ಈ ವ್ರತಕ್ಕೆ ಎಲ್ಲಿಲ್ಲದ ಮಹತ್ವ ಇದೆ. ಖಂಡಿತ ಗುರುರಾಯರಿಗೆ ಅದರಿಂದ ಸಂತೋಷ ಆಗುತ್ತೆ ಹಾಗೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ನೀವು 24 ದಿವಸಗಳ ಸೇವೆಯನ್ನು ಏನೇ ಕಷ್ಟ ಆಗಲಿ ಬಿಡಬೇಡಿ, ಮಾಡಿ. ನಿಮಗೆ ರಾಯರ ನಾಮಲೇಖನ ಪುಸ್ತಕವನ್ನು ತರಿಸಿಕೊಳ್ಳಿಕ್ಕೆ ಇನ್ನೂ ಕೂಡ ಕಾಲ ಮಿಂಚಿಲ್ಲ. ನೀವು ಈ ಕೂಡಲೇ ಆರ್ಡರ್ ಮಾಡಿದ್ರೆ ನಾವು ಆದಷ್ಟು ಬೇಗ ನಿಮ್ಮ ಮನೆಗೆ ರಾಯರ ನಾಮಲೇಖನ ಪುಸ್ತಕಗಳನ್ನು ಕಳಿಸ್ತೀವಿ. ನೀವು ರಾಯರ ನಾಮಲೇಖನವನ್ನು ಬರಿತಾ ಬರಿತಾ ರಾಯರನ್ನು ಸ್ಮರಣೆ ಮಾಡ್ತಾ ಸೇವೆಯನ್ನು ಮಾಡಿ. ನಿಮಗೆ ಅದರಿಂದ ತುಂಬ ಒಳ್ಳೆಯದಾಗುತ್ತೆ. ಆರೋಗ್ಯದಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಇರುತ್ತೆ ಹಾಗೂ ನಿಮ್ಮ ಜೀವನದಲ್ಲಿ ನೀವು ತುಂಬ ಎತ್ತರಕ್ಕೆ ಬೆಳಿತೀರಿ. ಆದರೆ ನಿಮ್ಮ ಶ್ರದ್ಧೆ, ವಿಶ್ವಾಸ ಹಾಗೂ ನೀವು ರಾಯರಲ್ಲಿ ಇಡುವ ಮನಸ್ಸಿನ ಏಕಾಗ್ರತೆ ಇವುಗಳಷ್ಟೇ ಇಲ್ಲಿ ಮುಖ್ಯ. ಈ ವಿಷಯವನ್ನು ಹೇಳಿದಾಗ ರಾಯರ ಭಕ್ತರೆಲ್ಲರೂ ಕೂಡ ತುಂಬ ಸಂತೋಷದಿಂದ ಕೇಳಿದ್ದಾರೆ ಹಾಗೂ ನೂರಾರು ಮಂದಿ ಈ ವ್ರತದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಯಾರೋ ಒಬ್ಬರು ಇದೇ ವಿಷಯವನ್ನು, ನಾವು ಹೇಳಿದ ವಿಷಯವನ್ನು ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿದ್ದಕ್ಕೆ 1.5 ಲಕ್ಷ ಜನ, 2.5 ಲಕ್ಷ ಜನ ನೋಡಿದ್ದಾರೆ ಹಾಗೂ ನೂರಾರು ಮಂದಿ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಆದ್ದರಿಂದ ರಾಯರಿಗೆ ತುಂಬ ಮನಸ್ಸಿಗೆ ಬಂದಿರುವಂತಹ ಪರ್ವಕಾಲ ಇದಾಗಿದೆ. ನೀವು ಕೂಡ ಇದರಿಂದ ವಂಚಿತರಾಗಬೇಡಿ. ನಿಮ್ಮನ್ನು ನೀವು ಈ ನಾಮಲೇಖನ ಯಜ್ಞದಲ್ಲಿ ತೊಡಗಿಸಿಕೊಳ್ಳಿ. ಇದು ತುಂಬ ಅತ್ಯದ್ಭುತವಾದ ಫಲವನ್ನು ನೀಡುತ್ತೆ, ಐಹಿಕವಾಗಿ ಮತ್ತು ಪಾರಮಾರ್ಥಿಕವಾಗಿ. ಯಾವುದೇ ರೀತಿಯಲ್ಲೂ ಕೂಡ ತಡ ಮಾಡುವುದು ಬೇಡ. ಈ ಹಿಂದೆ ಇದೇ ಥರ ಒಂದು ಪರ್ವಕಾಲ ಬಂದಿತ್ತು. ಆಗ ಈ ರಾಯರ ನಾಮಲೇಖನ ವ್ರತವನ್ನು ಕೈಗೊಂಡು ತುಂಬ ಸಂತೋಷಪಟ್ಟರು ನೂರಾರು ಮಂದಿ ಹಾಗೂ ಅವರೆಲ್ಲರೂ ಕೂಡ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಆ ಅನೇಕ ನೂರಾರು ಮಂದಿ ಆ ಭಕ್ತರಲ್ಲಿ ಒಬ್ಬರು ಜ್ಯೋತಿ ರವಿಶಂಕರ್ ಅಂತ. ಇವರು ಬೆಂಗಳೂರು ನಗರದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವರಿಗೆ ರಾಯರ ನಾಮಲೇಖನದಿಂದ ತುಂಬ ಒಳ್ಳೆಯದಾಗಿದೆ. ಅವರಿಗೆ ಹೇಳಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ರೀತಿಯಲ್ಲಿ ಇವ್ರಿಗೆ ಒಳ್ಳೆಯದಾಗಿದೆ ಅಂತ ಸಾಧಾರಣವಾಗಷ್ಟೇ ಇಲ್ಲಿ ನಾನು ಉಲ್ಲೇಖ ಮಾಡ್ತೀನಿ. ಜ್ಯೋತಿ ರವಿಶಂಕರ್ ಬೆಂಗಳೂರು ಇವರು ಏನು ಹೇಳ್ತಾರೆ ತಮ್ಮ ಅನುಭವವನ್ನು, ಅಂದರೆ ಇಂಥ ಪರ್ವಕಾಲಗಳಲ್ಲಿ ನಾವು ರಾಯರ ನಾಮಲೇಖನವನ್ನು ಮಾಡೋದ್ರಿಂದ ನಮಗೆ ಎಷ್ಟು ಒಳ್ಳೆಯದಾಗುತ್ತೆ ಅನ್ನೋದನ್ನು ಅವರ ಬಾಯಿಂದಲೇ ಈಗ ಕೇಳೋಣ ಬನ್ನಿ.
ಓಂ ಶ್ರೀ ಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ನಮಸ್ತೆ, ನನ್ನ ಹೆಸರು ಜ್ಯೋತಿ ಅಂತ, ಬೆಂಗಳೂರಿಂದ. ನನಗೆ ಕಳೆದ ವರ್ಷ ರಾಯರ ಆರಾಧನೆ ಎಂದು PARIMALA GRANTHA ಆಚಾರ್ಯರಿಂದ ದೊರೆಯಿತು. ನಂತರ ನನಗೆ ತುಂಬ ಒಳ್ಳೆಯದಾಗಿದೆ, ಅಂದುಕೊಂಡ ಕೆಲಸಗಳೆಲ್ಲ ಕೈಗೂಡಿದೆ. ನಂತರ ರಾಮ ಲೇಖನದ ಬಗ್ಗೆ ಆಚಾರ್ಯರು ಹೇಳುವಾಗ ನನಗೂ ಬರೆಯೋಕ್ಕೆ ತುಂಬ ಆಸೆ ಆಗ್ತಾಯಿತ್ತು. ಆದರೆ 1 ಲಕ್ಷ ಅಂದರೆ ಸ್ವಲ್ಪ ಹುಡುಗಾಟ ಅಲ್ಲ, ಮಧ್ಯೆ ಏನಾದರೂ ತೊಂದರೆ ಆದರೆ ಏನು ಮಾಡೋದು ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿದ್ದೆ. ಸರಿ, ಒಂದಿನ ಮನಸ್ಸು ಮಾಡಿ ತರಿಸ್ಕೊಂಡೆ. ಆಮೇಲೆ ಗುರುವಾರ ಆಗಿತ್ತು, ಅವತ್ತಿಂದನೇ ಬರೆಯೋಕ್ಕೆ ಶುರು ಮಾಡಿದೆ. ಆಮೇಲೆ ಅದು ಇದೇ ಸಮಯದಲ್ಲಿ ಬರೆಯುವಾಗ ಗೊತ್ತಾಗಿದ್ದು ಆವಾಗ ಚಾತುರ್ಮಾಸ್ಯ ಅಂತ. ಆವಾಗ ತುಂಬ ಖುಷಿ ಆಯಿತು. ಆ ಟೈಮಲ್ಲಿ ನನಗೆ ಈ ಸೇವೆ ಮಾಡೋಕ್ಕೆ ದೊರಕಿದ್ದು ನನ್ನ ಭಾಗ್ಯ ಅಂತ ಅಂದ್ಕೊಳ್ತೀನಿ. ಮತ್ತೆ ಮಧ್ಯೆ ಮಧ್ಯೆ ನನಗೆ ಬರೆಯುವಾಗ ತುಂಬ ಅಡಚಣೆಗಳುಂಟಾದವು. ಆದರೂ ಎಷ್ಟೇ ಕಷ್ಟಗಳು ಬಂದರೂ, ಪರ್ವತದ ಹಾಗೆ ಬಂದರೂ ಅದನ್ನೆಲ್ಲ ರಾಯರ ದಯೆಯಿಂದ ಅಷ್ಟು ಕಷ್ಟಗಳೆಲ್ಲ ಕರಗಿ ನನಗೆ ನಿರಾತಂಕವಾಗಿ ನಿರ್ವಿಘ್ನವಾಗಿ ಬರೆಯಲು ಅನುಕೂಲ ಮಾಡಿಕೊಟ್ರು. ಅದು ಪ್ರಬೋಧನಿ ಏಕಾದಶಿಯಂದು ಕೃಷ್ಣನಿಗೆ ಸಮರ್ಪಣೆ ಮಾಡಿದ್ದು 1 ಲಕ್ಷ ಬಾರಿ ಬರೆದು ನನಗೆ ತುಂಬ ಸಂತೋಷವಾಯಿತು. ಮತ್ತೆ ಮಧ್ಯ ಮಧ್ಯದಲ್ಲಿ ನನಗೆ ತುಂಬ ರಾಯರ ಸಾಮೀಪ್ಯದ ಅನುಭವವಾಗಿದೆ. ಅದನ್ನು ವರ್ಣಿಸೋಕ್ಕೆ ನನ್ನ ಕೈಲಾಗಲ್ಲ. ಅವೆಲ್ಲ ನಿಮಗೆ ನೀವು ಅದನ್ನು ಅನುಭವ ಪಡ್ಕೊಳ್ಬೇಕು ಅಂದರೆ ನೀವು ಎಲ್ಲರೂ ಒಮ್ಮೆ ರಾಮಲೇಖನವನ್ನು ಬರೆದು ಅನುಭವವನ್ನು ಪಡೆದುಕೊಳ್ಳಿ ಅಂತ ಹೇಳ್ತೀನಿ. ಮತ್ತೆ ಇಲ್ಲಿ ಇನ್ನೊಂದೇ ಮಾತು ಹೇಳ್ಬೇಕಂದ್ರೆ, ಆಚಾರ್ಯರಿಂದ ನಮಗೆ ಈ ಸೇವೆ ಭಾಗ್ಯ ದೊರಕಿದ್ದು ತುಂಬ ಸಂತೋಷವಾಗಿದೆ. ಅದರಿಂದಾಗಿ ಅವರಿಗೆ ಹೃತ್ಪೂರ್ವಕ ವಂದನೆಗಳು.
ಇಲ್ಲಿಯ ತನಕ ತಾವು ಕೇಳಿದಂತೆ ಜ್ಯೋತಿ ರವಿಶಂಕರ್ ಅವರು ತುಂಬ ಸಂತೋಷದಿಂದ ಅವರು ರಾಯರ ನಾಮಲೇಖನದ ಯಜ್ಞದಲ್ಲಿ ಅವರು ಪಾಲ್ಗೊಂಡಿದ್ದಾರೆ. ಹಾಗೂ ಅವರ ಮಗಳಿಗೆ ಯಾವುದೋ ಒಂದು ಕೆಲಸ ಆಗಬೇಕಿತ್ತು, ಆ ಕೆಲಸ ಅವರಿಗೆ ಕೈಗೂಡಿದೆ. ಇದರಿಂದ ಅದನ್ನು ಕೂಡ ಅವರು ನಮಗೆ ಮತ್ತೊಂದು ವಿಡಿಯೋ ಮೂಲಕ ಕಳಿಸಿದ್ದಾರೆ. ಅನೇಕ ರೀತಿಯ ಉದ್ದೇಶಗಳು ಈಡೇರುತ್ತೆ. ಆದ್ದರಿಂದ ನೀವು ಬೇರೆ ಯೋಚನೆಯೇ ಮಾಡಬೇಡಿ. ರಾಯರ ನಾಮಲೇಖನ ಎಂಬ ಈ 24 ದಿವಸಗಳ ವ್ರತದಲ್ಲಿ ನೀವು ಪಾಲ್ಗೊಳ್ಳಿ. ಇದರ ಮೇಲೆ ನಿಮಗೆ ತುಂಬ ಪ್ರಶ್ನೆಗಳು ಬರುತ್ತೆ. ಆ ಎಲ್ಲ ಪ್ರಶ್ನೆಗಳಿಗೆ ನಾನು ಮತ್ತೊಂದು ವಿಡಿಯೋದಲ್ಲಿ ಉತ್ತರವನ್ನು ನೀಡೋನಿದ್ದೀನಿ. ರಾಯರ ನಾಮಲೇಖನ ಮಾಡುವಾಗ ಏನೇನು ಸಮಸ್ಯೆಗಳು ಬರುತ್ತೆ ಹಾಗೂ ಹೇಗೆ ಮಾಡಬೇಕು, ಎಲ್ಲ ಪ್ರಶ್ನೆಗಳಿಗೂ ಕೂಡ ನಾನು ಉತ್ತರವನ್ನು ನೀಡೋನಿದ್ದೀನಿ. ನೀವು ಈ ಕೂಡಲೇ ರಾಯರ ನಾಮಲೇಖನ ಪುಸ್ತಕಗಳನ್ನು ನೀವು ನಮ್ಮ ಮೂಲಕ ತರಿಸಿಕೊಳ್ಳಿ ಹಾಗೂ ವ್ರತವನ್ನು ಪ್ರಾರಂಭ ಮಾಡಿ. ಒಂದು ವೇಳೆ ಸರಿಯಾದ ದಿವಸದಲ್ಲಿ ನಿಮಗೆ ನಾಮಲೇಖನ ಪುಸ್ತಕಗಳು ಬಾರದೇ ಇದ್ದರೆ ಚಿಂತೆ ಮಾಡಬೇಡಿ. ಒಂದು ಹಾಳೆ ಇಟ್ಕೊಂಡು ಫೆಬ್ರವರಿ 6ನೇ ತಾರೀಕು ಬೆಳಿಗ್ಗೆ 5:30 ಅಥವಾ 6 ಗಂಟೆಗೆ ನೀವು ಸಂಕಲ್ಪವನ್ನು ಮಾಡಿ ಪ್ರಾರಂಭ ಮಾಡಿ. ಆಮೇಲೆ ನಿಮಗೆ ಪುಸ್ತಕ ಬರುತ್ತೆ. ಬಂದ ಮೇಲೆ ಅದರಲ್ಲಿ ನೀವು ಕಂಟಿನ್ಯೂ ಮಾಡಿ, ಏನೂ ಸಮಸ್ಯೆ ಇಲ್ಲ, ಅದರ ಬಗ್ಗೆ ನೀವು ಚಿಂತೆ ಮಾಡಬೇಡಿ. ಒಟ್ಟು ನೀವು ಮನಸ್ಸಿನಿಂದ ಸಂಕಲ್ಪ ಮಾಡಿ ಸೇವೆ ಶುರು ಮಾಡೋದಷ್ಟೇ ಇಲ್ಲಿ ಮುಖ್ಯ. ಹಾಗೂ ಫೆಬ್ರವರಿ 1ನೇ ತಾರೀಕು ಅದನ್ನು ಪರಿಸಮಾಪ್ತಿಗೊಳಿಸಬೇಕು. ಇದು ತುಂಬ ಮುಖ್ಯವಾದ ವಿಷಯ ಆಗಿದೆ. ಆದ್ದರಿಂದ ನೀವು ಈ ಕೂಡಲೇ 8861983526 ಎಂಬ ವಾಟ್ಸ್ಯಾಪ್ ನಂಬರ್ಗೆ ಸಂಪರ್ಕ ಮಾಡಿ. ಪ್ರಕೃತ ಬೆಂಗಳೂರು ವಾಸಿಗಳಾದ ಶ್ರೀಮತಿ ಜ್ಯೋತಿ ರವಿಶಂಕರ್ ಇವರು ರಾಯರ ನಾಮಲೇಖನದಲ್ಲಿ ಪಾಲ್ಗೊಂಡು ಉತ್ತಮ ಸಾಧನೆಯನ್ನು ಮಾಡಿದ್ದಾರೆ. ಇವರ ಸಾಧನೆಗೆ ಗುರುರಾಯರು ಮೆಚ್ಚಿ ಇವರಿಗೆ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಪ್ರಶಸ್ತಿಯನ್ನು ಕೂಡ ನೀಡ್ತಾ ಇದ್ದಾರೆ. ಇವರಿಗೂ ಇವರ ಕುಟುಂಬಕ್ಕೂ ವಿಶೇಷವಾಗಿ ರಾಯರ ಅನುಗ್ರಹ ಪೂರ್ಣವಾಗಿ ಹರಿದು ಬರಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
Shri Raghavendra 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 Shri Raghavendra.